ಪ್ರಥಮವಾದ ನಮ್ಮ ಒರ್ಮ ಮಾಗನೆಗೆ ಅಪ್ಪದ ಮೆರೆಪಿನಂಚಿನ ಐಲ ದುರ್ಗಾ ಪರಮೇಶ್ವರಿ ಐಲದಪ್ಪೆ ಉಳ್ಳಾಲ್ದಿನ ನೆನೆತೊಂದು ಇತ್ತೆ ಸ್ವಾಗತ ಭಾಷಣಡೆ ಪಂಡೇರಿ ಗಾಳಿ ಜಂದೆ ಮರತ ಒಂಜಿ ಇರಲ ಪಂದಂದಿಗೆ ಅಂಚನೆ ನಮ್ಮ ಇಂಚಿನ ಮನೆತನಗೂ ನಂಗೆ ಮುಖ್ಯ ನಮ್ಮ ಮನೆ ಮಂಚವಡು ಮೆರೆಪಿನ ನಮ್ಮ ಸತ್ಯಲು ನಮ್ಮ ದೆಯ್ಯೋಲು ಅವೇ ಆ ಕೊರಗಜ್ಜೆ ಏತು ಮಂಗಲ್ಪಾಡಿದ ಕೊರಗಜ್ಜೆ ಅಂತ ಬಂದ್ಬೇಡ ಬಾರಿ ಎಲ್ಲಿಡ ಕೇಂದಿನ ಯಾಲ್ನ ಅಂಚಿನ ಆ ಕೊರಗಜ್ಜನ ಪಾದ ಪತ್ತೊಂದು ಇನಿ ಗುಳಿಗಜ್ಜನ ಸಾರಿ ಗುಳಿಗಜ್ಜನ ಪಾದ ಪತ್ತೊಂದು ಪೋದು ಗುಳಿಗಜ್ಜಗ ಅಡ್ಡ ಬೂರ್ದು ಬತ್ತಾಯನ ಅಂಚನೆ ಇನಿತ ನಮ್ಮ ಬಾರಿ ಪೊರ್ಲುದ ಕಾರ್ಯಕ್ರಮ ಆಟಿಡೊಂಜಿ ಕೂಟ ಮೂಲಬತ್ತ ತೂದಾಪನೆ ಎಂಕ್ ನಿಜವಾದ ಮಸ್ತ್ ಮಸ್ತ್ ಬಂಡ ಯಾನ್ಲ ಬುದ್ಧಿ ಬರ್ನಾಗ ನಂಗೆ 5 ವರ್ಷ ಬುದ್ಧಿ ಬರ್ತೆ ನಡುಕ ಆಜಿ ವರ್ಷ ಹುಡುಕ ಸಾಧಾರಣ ನಂಗೆ ಗೊತ್ತಾಪುನು. ಆ ಆಜೆಡ್ದ ಒಂಜಿ 17 ವರ್ಷ ಮುಟ್ಟ ತೂತಿನ ಯಾನ್ ಕಂಡದ ಗೊಬ್ಬು ಇಂಚಿನೊಂಜಿ ಅದ್ಭುತ ಕಾರ್ಯಕ್ರಮ ನೆಕ್ ಮಲ್ಲ ಒಂಜಿ ಇಡೀ ಆಕಾಶಗೊಂಜಿ ಸೂರ್ಯ ಅಂದಂಡ ಇನಿ ನಂಗೆ ಇಡೀ ಕಾಸರಗೋಡು ಜಿಲ್ಲೆಗೆ ನಂಗೆ ದೇವರ ಕೊರತ ಒಂಜಿ ಮಲ್ಲ ಆಸ್ತಿ ಅವು ನನ್ನ ಶ್ರೀ ಕನ್ಯಾನ ಡಾಕ್ಟರ್ ಸದಾಶಿವ ಶೆಟ್ರೆ ಇನ್ನಿತ ಈ ಅಧ್ಯಕ್ಷ ಸ್ಥಾನಲ ಎರಡನೇ ಉಂಡು. ಅಂಚನೆ ಎನ್ನ ಆತ್ಮೀಯರಾಯನ ಕೆ ಕೆ ಶೆಟ್ರು ಇನಿ ನಂಗೆ ಮೋನಿರ್ ರಡ್ಡು ಕಣ್ಣು ಆ ಕಣ್ಣೆ ಇಡೀ ನಂಗೆ ಪ್ರಪಂಚ ತೋಜವನು ಆಯ್ನ ಒಟ್ಟೊಟ್ಟಿಗೆ ನಮ್ಮ ಬಂಟೆರು ನಮ್ಮೊಂಜಿ ಗುತ್ತದಕ್ಲೆ ದುಂಬು ಗೊತ್ತುಂಡು ಒಂಜಿ ಇಲ್ಲಡೆ ಒಂಜಿ ಪೊರ್ತುಗು ಒಂಜಿ ಮುಡಿಯಾರಿ ಬೇರೆ ಬೈಪೈದಿನ ಇಲ್ಲೆತ್ತಂಡೆ ಅಂಡ ಆ ಇಲ್ಲಗ ಒರಿ ಯಜಮಾನಿ ಅಂಚನೆ ಇನಿ ನಮ್ಮ ಈ ಇಡೀ ಕಾಸರಗೋಡು ಜಿಲ್ಲೆದ ಒಂಜಿ ಬಣ್ ಸಂಘ ಯಜಮಾನಿ ಆಯ್ನ ಎನ್ನ ಆತ್ಮೀಯರಾಯನ ಅಡ್ವೊಕೇಟ್ ಸುಬ್ಬಯ್ಯ ರೈಕ್ಲೆ ಅಂಚನೆ ಮೂಲು ಮಂಗಲ್ಪಾಡಿದ ನೇತೃತ್ವ ಇನಿ ಮಂಗಲ್ಪಾಡಿದ ಈ ಇಲ್ಲಡೊಂಜಿ ಬೊಲ್ಪು ಬತ್ತು ನಂದಾಂಡ ಆ ಇಲ್ಲನೊಂಜಿ ಒರಿಪಾದು ಕೊರ್ತಿನ ಅಮ್ಮ ಈರೆಲ್ಲ ಮೂಲ್ಯಾನ ನೆನೆತೊಂದೆ. ಅಂಚನೆ ಮೈಸೂರು ಬಂಟ್ ಸಂಘ ಮೈಸೂರುಡ್ದು ಬೈದೆರೆ ಸೌಮ್ಯ ರೈ ಈರೆಲ್ಲ ನೆನೆತೊಂದು ಅಂಚನೆ ವೇದಿಕೆಡು ನಮ್ಮ ಮುರಣಿ ತುಯ್ಯ ನಮ್ಮ ಮೂಜಿ ದಿನೊಟ್ಟು ನಮ್ಮ ಭಾರತ ಎಂಚಿನಂದು ನಮ್ಮ ತೋಜಾದು ಕೊರಿಯ ಐಕೇರು ಐಕೆ ಮೈನ್ ನಮ್ಮ ವೀರ ಸೈನಿಕರು. ಇನ್ನು ನಮ್ಮ ಬಣ್ಸ್ ನಮ್ಮ ಈ ಕಮ್ಯುನಿಟಿಡ್ಲ ಒರಿ ಬ್ರಿಗೇಡರ್ ಆದ ಇನಿ ಎಂಕಿತ ಪಾತ್ರನ ಪಂಡೇರು ಶ್ರೀಲಂಕಾಡ್ದು ಡೆಡ್ ಬಾಡಿಯಿಂದ ಗಡಪುಡ್ದೇರಿಗೆ ಆಂಡ ಇನಿ ನಮ್ಮ ಎದುರು ಮೂಲ ಕುಲ್ದೇರು ಅರೆಗೆ ಯಾನು ಕುಡರ ಯಾಲ್ನ ತರೆ ತಗ್ಗಾದ ಯಾನ ಬ್ರಿಗೇಡಿಯರನ್ನ ಯಾನ್ ನೆನೆತಂದು ಅಂಚನೆ ವೇದಿಕೆಡು ಒರಿಯನ ಪಂಡೆ ಒರಿಯನ್ ಬತ್ತ ಜಿಜ್ಜಿ ರಾಸಿಗೆ ಪೊಲಿ ಪಾಡೊಂದು ಮಾತಿರ್ನ ವೇದಿಕೆ ಮಾತಿರಗಳ ಕುಡರ ಸೊಲ್ಮೆ ಸಂದ ಒಂದು ಎನ್ನ ಇಡೀ ಬಂಟ ಬಾಂಧವ್ಯರೇ ತೂನಗನೆ ಗೊತ್ತಾಪುಂಡು ಮನುಷ್ಯಗೆ ಬೋಡಿತೀನಿ ದಾದ ದುಡ್ಡು ಅಂಡ ದುಡ್ಡೇ ಪೂರ ಅತ್ತು. ಆ ದುಡ್ಡುದೊಟ್ಟಿಗೆ ಮಲ್ಲ ಮನಸ್ಸು ಬೋಡು, ಆ ಮನಸ್ಸುದೊಟ್ಟಿಗೆ ನಮ್ಮಡೊಂಜಿ ಒಗ್ಗಟ್ಟು ಬೋಡು. ಇನಿ ನಮ್ಮ ಒಂಜಿ ಒಗ್ಗಟ್ಟು ದಾದಂದು ಪನ್ಪಿನೆ ನೀನಿ ಮೂಲು ನಮ್ಮ ಮಾತೆರ್ಲ ನಮ್ಮಂದು ಮನ್ಪೆ ನಿಕ್ಲಿಂದ ಮನ್ಪಿಜಿ ನಮ್ಮ ತೋಜಾದ ಕೊರಿಯ ನಮ್ಮ ಈ ಒಗ್ಗಟ್ಟನ್ನ ನಮ್ಮ ದುಂಬುಗಳ ಇಂಚನೆ ಪತ್ತೊಂದು ಪೋಯಿ. ಈತೆ ಎಂಕ್ ಕನ್ಯಾನ ಡಾಕ್ಟರ್ ಸದಾಶಿವ ಶೆಟ್ಟರ್ನಲ್ಲ ಎನ್ನಲ ಪರಿಚಯ ಇತ್ತದತ್ತು ಆಲ್ಮೋಸ್ಟ್ ಸಾಧಾರಣ ಒಂಜಿ 20 25 25 ವರ್ಷದ ಎಂಕ್ಲ ಭಾರಿ ಆತ್ಮೀಯ ಸಂಬಂಧ ಉಂಡು. ಆಂಡ ಇನಿ ಕೊಡೆಡೆ ಅವು ಆರ್ನ ಭಾಗ್ಯತ್ ನಮ್ಮ ಭಾಗ್ಯ. ಆರ್ನ ಆ ಒಂಜಿ ಬಾಕಿಮಾರ್ ಕಂಡ ಅವು ಹೇರಂಬ ಇಂಡಸ್ಟ್ರೀಸ್ ಆ ಬಾಕಿಮಾರ್ ಕಂಡ ಬಾರೆಬಾಡಿ ಕಂಡ ಐಟ್ ಒಂಜಿ ಬುಲೆ ಅತ್ತಿನಿ ಮೂಜಿ ಬುಲೆ ಆಪುಂಡು ಬಂಡ್ರೆ ಖುಷಿ ಆಪುಂಡು. ಆ ಮೂಜಿ ಬುಲೆತ ಒಂಜಿ ಆ ಕಟ್ಟು ದಿನ ಅರಿತ ಮುಡಿನ ಇನಿ ಇಡೀ ನಮ್ಮ ಖಾಲಿ ಕಾಸರಗೋಡತ್ತು ಬಡಕಾಯಿ ಬಾರ್ಕೂರುಡ್ದು ತೆನ್ಕಾಯಿ ಚಂದ್ರಗಿರಿ ಮುಟ್ಟಾರು ಪಟ್ಟೊಂದುಲ್ಲೇರಿಂದ ಬಂಡ್ರೆ ಎಂಕ್ ಭಾರಿ ಆಶೆ ಖುಷಿ ಆಪುಂಡು. ಆತೆತ್ತು ಬಂದುಲೆ ಆ ಒಂಜಿ ಮನಸ್ಸು ದೇವರು ಕೊಡ್ತಿರತ್ತ ಅವು ಮುಖ್ಯ. ಇನಿ ಓಲೆ ಪೋನಗಲ ಸದಶೊಣ್ಣನ ಪುದರ್ದ ಅಂತ ಹೆಚ್ಚಿ ಆ ಪುದರೆ ಮಾತ್ರ ಅತ್ತು. ಹಿಂದಿಡೊಂಜಿ ಗಾದೆ ಉಂಡು, ಸಮಜ್ನೆ ವಾಲೆ ಕೆ ಲಿಯೆ ಇಶಾರಾ ಕಾಫಿ ಹೇ. ಮನುಷ್ಯನ ಮುಟ್ಟಾಡ್ತುಲ ನೀರಿಗೆ ಜತ್ತು ತುಲ ಅಂದೆ ಯಾನ ಗ್ರೂಪ್ ತೂವಂದುಲೆ. ಇನಿ ತನ್ನ ವ್ಯವಸಾಯನ ಅವಳು ಬರಿಕದೀದು ಆಡ ದೇವ್ರ ದೇಟು ಬರಿಕದೀತೆರಳ ದಾಲ ತೊಂದರೆ ಜಿ ಆರ್ನ ಅಪ್ಪನ ಬಂಜಿಡ್ದೆ ಬೈದಿನ ಆರ್ನ ಮೆಗ್ಗಿಯಲ್ವ ಇನ್ನು ಬಾರಿ ಪೊರ್ಲುಡು ತೂವೊಂದುಲ್ಲೇರು ಅವಲೋ ಒಂಜಿ ಆರೇಗ ಭಾಗ್ಯ ದೇವರು ಕೊಡ್ತೇರು. ಮೂಲು ಈ ಚವಣರೆ ಒಟ್ಟಿಗೆ ಕೂಡೊಂದು ಆರಿನಿತ ಏತ್ ದಿನೊಟ್ಟು ಆರು ಮೂಲು ಪುಣೆ ಒಂದುಲ್ಲೇರು ಆತೆತ್ತು. ಬೊಂಬಾಯಿಡ್ ಇಂಚಿನಲ್ಲ ಒಂಜಿ ಕಾರ್ಯಕ್ರಮ ಆಪುಂಡಲ್ಲ ಕಾಂಡೆದ ಫ್ಲೈಟ್ ಬರ್ತದೆ, ಬಾಂಬೆ ಬರ್ತದೆ, ಬೈಯಡ್ ಬರ್ತದೆ ಮೂಲು ಉಳ್ಳೇರು. ಇನ್ನು ಸಾಧಾರಣ ಆಲ್ಮೋಸ್ಟ್ ಒಂಜಿ ರಡ್ಡು ತಿಂಗಳು ಚಾರು ನೆಟ್ ಪ್ರಯತ್ನ ಬರೊಂದುಲ್ಲೇರು. ಸದಾಶಿವಣ್ಣ ಅವಲ ಕಂಡ ತೂನಾಗ ದಾಯ ಬಂದುಲೆ ಯಾನ್ ದಾಯ ಪನ್ಪೆ ಬಂಡ ಮನುಷ್ಯಗೆ ಮಲ್ಲಸ್ತಿಗೆ ಪಲ ಸ್ಥಿರತ್ತಿಗೆ ಬಡೆಪ ಸೇಪಲ ಸ್ಥಿರ ಬನ್ನಗ ದಾದ ಕನ ಇದ ಪೋನಗ ದಾದ ಕೊನ್ಪ ಅಪಗ ಆ ಬತ್ತದ ಪೋನಗ ಆ ಮಧ್ಯದ ಒಂಜಿ 10 ದಿನ ಉಂಡತೆ. ಆ 10 ದಿನನು ನಮ್ಮ ಸದಾಶಿವಣ್ಣ ಲೆಕ್ಕ ಕೆ ಕೆ ಶೆಟ್ರೆ ಲೆಕ್ಕ ಅಂಚನೆ ಎನ್ನ ತಿಂಬರ ಸಂಜೊಣ್ಣೆ ಉಳ್ಳೇರು ಏರೆಗ್ಲ ಗೊತ್ತುಜ್ಜಿ. ಅರೆಗೆ ಎಂಕ್ಲು ಬಾಂಬೆ ವನ್ಬಿನ ಎಂಜಿನ ಗೊತ್ತುಂಡೆ ನಿಕ್ಲೆ ಗೊತ್ತುಂಡು ಪಯ್ಯಡೆ ಫ್ಯಾಮಿಲಿಂದ ನಮ್ಮ ಪಯ್ಯಡೆ ಮಂಡ ಕೂರಿಯಾಳ ಕಾಂಬೋಡಿಗೆ ಮುಟ್ಟ ಎಂಕ್ಲೆಗೆ ಬಾಂಬೆಡ್ ನಮ್ಮ ಈ ಕಾಸರಗೋಡು ಜಿಲ್ಲೆಗೆ ಒರಿ ಪಯ್ಯಡೆ ಎಂಕ್ಲ ಸಂಜೀವ ಶೆಟ್ರು ತಿಂಬರ ಬಲತ ಗೈಟ್ ಕೊರ್ನ ದತ್ತ ಬೈಟ್ ಗೊತ್ತಾ ಒಂದು ಯಾನೆ ಕಡೆ ಪನ್ಲೆಕನೆ ನಮ್ಮಡ ಉಪ್ಪುನು ಉಂದುವೆ ಅಂಚಿನ ಸದಾಶಿವ ಶೆಟ್ರು ಅಂಚಿನ ಕೆ ಕೆ ಶೆಟ್ರು ಆಯ್ತ ಒಟ್ಟೊಟ್ಟಿಗೆ ಪತ್ತೆ ತಡೆ ಗುಡೊಂಜಿ ಮುತ್ತು ಬತ್ತನ ನಂಕಿನಿ ಅವು ಏರ್ಲತ್ತು ಪುರುಷೋತ್ತಮ ಶೆಟ್ರು ಚೂರುಲ ಗೊತ್ತಾ ಅಂದೆ. ಇನಿ ಕೆ ಕೆ ಶೆಟ್ರಲ ಸದಾಶಿವ ಶೆಟ್ರಲ ಆರ್ನ 24 ಕ್ಯಾರೆಟ್ ಮಾತ್ರ ಅತ್ತು. ಇನಿ ನಂಗೆ ಕುಡೊಂಜಿ ಬಾರಿ ಹೆಮ್ಮೆದ ವಿಷಯ ಅವು ದಾದ ಪಂಡ ನಮ್ಮಕ್ಳು ಸುರು ನಮ್ಮ ಇಲ್ಲು ಐದು ಬುಕ್ಕ ನಮ್ಮ ಬರಿತ ಇಲ್ಲ ಐದು ಬುಕ್ಕ ನಮ್ಮ ಗ್ರಾಮ ಅಂಚನೆ ಯಾನು ದಾಯಪನ್ಪೆ ಪಂಡ ಎಂಚ ಕನ್ಯಾನ ಸದಾಶಿವ ಶೆಟ್ರು ಎಂಚ ಕೆ ಕೆ ಶೆಟ್ರು ಇನಿ ಆ ಅಹಮದ್ ನಗರ ಊರುಡ್ಬೋದು 32 ವರ್ಷಕ್ಕೂ ದುಂಬು ಆ ಶಬರಿಮಲೆ ಅಯ್ಯಪ್ಪನ ಒಂಜಿ ದೇವಸ್ಥಾನ ಕಟ್ಟಾದೆ ಐದು ಬುಕ್ಕ ಇನ್ನಿತ್ತೆ ಯಾನು ಪೋಯಿನ ಸರ್ತಿ ನಮ್ಮ ಮಧುರದ ಬ್ರಹ್ಮಕಲಶಗು ಬತ್ತಿನಯೇ ದೇವಸ್ಥಾನ ಪೋತುಯೆ ಅಲ್ತೊಂಜಿ ನಿರ್ಮಲ ಅಪ್ಪ ಒಂದುವೇ ಒಂಜಿ ಮಲ್ಲ ನಮ್ಮ ಭಾಗ್ಯ. ಅಂಚನೆ ಇನಿ ನಮ್ಮ ಸದಾಶಿವಣ್ಣೆ ಅಂಚಿನ ಬಾಕಿ ಮಾರ ಕಂಡ ಇತೆ ಎಂಗ್ಲೋಲು ಮಿತ್ತು ಕುದೊಂದು ತೂನಾಗ ಎಂಕ್ಲು ಎನ್ನುನು ಪೊಂಜನಕ್ಲು ಹಿಡ್ದು ಬತ್ತಿನ ಆಂಜನಕ್ಲು ಆ ಒಂಜಿ ಅಂಚಿಂಚಿ ಬೂರೊಂದು ಆ ಕೇಸರಡ ನಲಿಪುನಾಗ ಬಂದುಲೆ ಒಂಜಿ ಎಣಮು ವರ್ಷ ಬಾರಿ ಪೊರ್ಲು ರಡ್ಡು ಕಂಡ ರಡ್ಡು ಜೊತೆ ಎರ್ಲೆ ಕಟ್ಟದು ಯಾನ್ಲ ಕಂಡ ಬೆಂತಿನಾಯೆ ಬಾರಿ ಪೊರ್ಲು ದತ್ತದ ಬಾರಿ ಪೊರ್ಲು ಪಲಾಯ ಮುಟ್ಟದು ಎಕಡೆ ಒರಿಯಾನ ಒಯ್ತೋಂದು ಪೋಂತೇರು. ಅದಾಗ ಯಾನು ಬಂಡೆ ಕಂಡ ಬಿತ್ತು ನೆಡ್ದು ನೀರಾಜಾದ ಒಂಜಿ ಕುರ್ಂಟು ಇಪ್ಪುನುಂದುಂಡು ಅಂಚ ಆ ಕುರ್ಂಟು ಇಪ್ಪುನ ನೆನಪುಲ ಎಂಕೆ ಕಡೆ ಬತ್ತನು ಉಂದು ಯಾನು ದಯಪ ಬಂಡ ಸದಾಶಿವಣ್ಣ ಓಲಪ್ಪಡು ರಿಯಲಿ ಪನ್ಪೆ ತಿಕಲೆ ಬತ್ತು ಪನ್ಪೆ ಪೊರ್ಲುದ ಕಾರ್ಯಕ್ರಮ ಯಾನ್ ಕೆ ಕೆ ಶೆಟ್ಟೆ ಬರೀತು ಕೊಲ್ದು ಪಂಡೆ ನೇನು ಮಲ್ಪೋಡು ನಾಂಡಲ ದುಡ್ಡಿತ್ತಿ ಬೆಟ್ಟಿಗೆ ಮಾತಾ ಪುಚ್ಚಿ ಆಂಡ ದುಡ್ಡು ದೊಟ್ಟಿಗೆ ಖಾಲಿ ಮನಸ್ಸತ್ತು ನಂಗೆ ಆ ಜನಕುಲ ಬೋಡು ಇನ್ನು ಆ ಒಂಜಿ ಇಡೀ ಒಂಜಿ ಜಿಲ್ಲೆದ ಜನಕುಲೆ ನೀರು ಪತೊಂದರೆ ಒಂದು ಈರೆಗೆ ಮಾತ್ರ ಅತ್ತು ಎಂಕ್ಲೆಗೆಲ್ಲ ಮಾತೆರೆಗೆಲ್ಲ ಮಾದರಿ ಬಂದುಲೆ ಇತ್ತೆ ನಮ್ಮ ಭವನ ಆಯರಂಡು ವಾ ರೀತಿಡೆ ಶ್ರೀರಾಮೇ ಆ ಲಂಕೆಗೆ ಪೋನಾಗ ಆ ಚನಿಲ್ ನೀರುಡು ಮತ್ತು ಮೆಸೇಜ್ ಬಲೆ ಇವನ್ ಯಾನ ಇಕ್ಕದಲ್ಲ ಅಕ್ನಾಲಜ್ ಮಲ್ದಿಜಿ ಬಟ್ ತೂವಂತೆ ಸ್ವಾಗತ ಭಾಷಣ ನೋಡಿ ಇಡೀ ರಾಸಿಗೆ ಪೊಲಿ ಪಾಡ್ದು ಏರೆಲ್ನ ಬುಡಂದೆ ಬಾರಿ ಪೊರ್ಲು ಪಂಡೇರೆ ನಿಕ್ಲೇನ ಮಾತಿರೆಲ್ಲ ಇಡೀ ನಮ್ಮ ಯಾನ್ಲ ಈ ಜಿಲ್ಲೆಗೆ ಸಂಬಂಧಪಟ್ಟ ಎಕಡೆ ಪಂಡೇರು. ಎನ್ನ ಅಮ್ಮ ಭವಾನಿ, ಎನ್ನ ನುಪ್ಪುದ ಕರ ಭವಾನಿ ಗ್ರೂಪ್, ಎನ್ನ ಅಮ್ಮ ಆರ್ಲ ಈ ದಡ್ಡಂಗಡಿಗೆ ಸಂಬಂಧಪಟ್ಟನಾರು. ಅಂಚನೆ ಯಾನು ಪುಟ್ಟಿದಿನ ಊರು ಮಾತ್ರ ಕರ್ನಾಟಕ ಚೆಲ್ಲಡ್ಕ. ಸೊ ಯಾನು ನೆಕ್ ಸಂಬಂಧಪಟ್ಟನೆ ಸದಾಶಿವಣ್ಣ, ಕೆ ಕೆ ಶೆಟ್ರೆ, ಸುಬ್ಬಯ್ಯ ಶೆಟ್ರೆ, ಅಂಚನೆ ಮಾತ ಎನ್ನ ಬಂದುಲೆ ಪೂ ಕೊರ್ಪುನಾಡೆ ಪೂತ ಎಸಲು ಅಂಚನೆ ಪುಗೆಲು ಪುಗೆಲು ಕೊರ್ದು ಯಾಲ್ನ ನಿಕಲ್ಡಪ್ಪ ಉಲ್ಲೆ ನಮ್ಮ ಭವನ ಆವಡು ನಮನ ಮಾತಿರಲ್ಲ ಆ ಉಲಾಯ್ ಕುಲ್ದಿನ ಗುಲಿಗೆ ಆ ಅಪ್ಪೆ ಉಳ್ಳಾಲ್ದಿ ನಮ್ಮ ಒಂಜೇ ಕುಟುಂಬಗೆ ಒಂಜಿ ಚೂರ್ಲ ಮಲ್ಲಸ್ಸಿಗೆ ಮಲ್ಲಸ್ಸಿಗೆ ಬೋಡನ್ನೆ ಬೊಡ್ಚಿ ನಮ್ಮ ಒಂಜಪ್ಪೆ ಬಾಲೆಲೆಕ್ಕ ಕೂಡ್ದು ಬೆರೆಕ ಅಂದು ಪಣ್ಣೊಂದು ಎಂಗಿನೀತ ಮೂಲ ಲೆತ್ತದು ರಡ್ಡು ಪಾತೆರ ಪಾತೆನ ಅವಕಾಶ ಕೊರ್ನೆಕ್ ಯಾನು ಇಡೀ ಎನ್ನ ಕಾಸರಗೋಡುದ ಎನ್ನ ಫ್ಯಾಮಿಲಿ ಎನ್ನ ಸಂಸಾರ ಯಾನು ನಿಕ್ಲೆಗ್ ಮಾತೆರೆಗಳ ತರೆ ತಗ್ಗಾದು ಸೊಲ್ಮೆ ಸಂದ ಒಂದು ಎನ್ನ ರಡ್ಡು ಪಾತ್ರನು ಆ ಮಂಗಲ್ಪಾಡಿದ ಗುಳಿಗಜ್ಜನ ಪಾದಗು ಅರ್ಪಣೆ ಮಲ್ಪೆ. Thank you so much.